ನನ್ನ ಹೆಸರು ವಿದ್ಯಾ ಅಂತ ಹೇಳಿ. ಆ ನಮ್ಮ ನವನಗರದಲ್ಲಿ ಕನ್ನಡ ಜನಶ್ರೀ ಇದೊಂದು ನ್ಯೂಸ್ ಚಾನೆಲ್ ಬಂದಿರೋದು ತುಂಬಾ ಖುಷಿಯಾಗಿದೆ. ಯಾಕಂತಂದ್ರ ನಮ್ಮ ನವನಗರದೊಳಗೆ ಒಂದ್ ಸುಮಾರು ಸ ಬಗೆಹರಿಸದೇ ಇರುವಂತ ಸಮಸ್ಯೆಗಳಿದಾವ. ಅವೆಲ್ಲ ಸಮಸ್ಯೆಗಳನ್ನ ನಾವು ಆ, ಯಾರಾದ್ರೂ ಪತ್ರಿಕೆಯವ್ರು ಸಿಗ್ತಾರೇನೋ, ಅವ್ರ ಹತ್ರ ಹೇಳ್ಬೇಕೇನೋ ಅನ್ಕೊಂಡು ಅವ್ರಿಗೆ ಇವರಿಗೆ ಕಾಲ್ ಮಾಡಿ ಹೋಗೋದ್ರ ಬದಲು ನಮ್ ನವನಗರದಲ್ಲೇ ಒಂದು ಆ, ಈ ಒಂದು ಪತ್ರಿಕೆ ಶುರು ಆಗಿರೋದು ನಮಗ್ ಬಹಳ ಒಂದ್ ಖುಷಿ ಆಗೈತಿ. ಆ, ಏನೇ ಒಂದು ಸಮಸ್ಯೆ ಇದ್ರು ನಮ್ಮ ಮಲ್ಲಯ್ಯ ಹಿರೇಮಠ ಅವರಿಗಾಗ್ಲಿ, ನಮ್ಮ ಆ, ಸುನೀಲ್ ರೇವಣ್ಕರ್ ಅವರಿಗಾಗ್ಲಿ ಬಂದು ತಿಳಿಸಿ ಇಮಿಡಿಯೇಟ್ಲಿ ಏನಾದ್ರೂ ಒಂದು ಅದಕ್ಕ ಉಪಾಯವನ್ನ ತಗೊಳ್ಳೋದಾಗ್ಲಿ, ಸಮಸ್ಯೆಗಳಿಗೆ ಪರಿಹಾರವನ್ನ ತಗೊಳ್ಳೋದಾಗ್ಲಿ, ಒಂದು ಚಾನೆಲ್ ಮುಖಾಂತರ ತಗೊಳ್ಳೋದಂದ್ರೆ ಆ, ಎಲ್ಲ ಕೆಲ್ಸನೂ ಬಾ ಬಹಳ ಬೇಗ ಇಮಿಡಿಯೇಟ್ಲಿ ಆಗ್ತೈತಿ. ಈ ಕೆಲವೊಂದು ನಾವು ಅಲ್ಲಿ ಇಲ್ಲಿ ಹೋಗಿ ಮಾಡೋದ್ಕಿನ್ನ ಆ, ಒಂದೇ ಕಡೆ ಹೋಗಿ ನಮ್ಮ ಸಮಸ್ಯೆಗಳಿಗೆ ಪರಿಹಾರ ತಗೊಳ್ಳೋದು ನಮ್ಗೆ ಏನೋ ಒಂಥರ ಖುಷಿ ಅಂತ ಅನ್ಸುತ್ತೆ. ಆ ಮತ್ತೆ ಇನ್ನೊಂದ್ ಏನಂದ್ರ, ಆ, ನವನಗರದಲ್ಲಿ ಸುಮಾರು ಸಮಸ್ಯೆಗಳಿದಾವು. ಆ, ಒಂದೊಂದನ್ನೇ ಹೇಳ್ಕೊಂತ ಹೋದ್ರ ಆಗೋದಿಲ್ಲ. ಸೊ ಪ್ರತಿಯೊಂದು ಸಮಸ್ಯೆನೂ ಆ, ಒಂದೇ ಸತಿ ಯಾವ ಸಮಸ್ಯೆನೂ ಬಗೆಹರಿಯೋದಿಲ್ಲ. ಒಂದೊಂದಾಗಿ ಸಮಸ್ಯೆಗಳನ್ನ ಬಗೆಹರಿಸಿ, ಆ ಏನೇ ತೊಂದ್ರೆ ಇದ್ರೂನು ಅದಕ್ಕೊಂದು ಆ, ಒಂದು ಕರೆಕ್ಟ್ ಆಗಿ ಒಂದ್ ಏನು ಪ್ರಾಬ್ಲಮ್ ಇರುತ್ತೆ ಅದಕ್ಕೊಂದು ಸರಿಯಾಗಿ ಒಂದು ಉಪಾಯವನ್ನ ಮಾಡ್ಕೊಳ್ಬೇಕಂತ ಹೇಳಿ ಮಾಡ್ಕೊಡ್ಬೇಕಂತ ಹೇಳಿ ಆ ಕನ್ನಡ ಜನಶ್ರೀ ನ್ಯೂಸ್ ಚಾನೆಲ್ ಪರವಾಗಿ ನಾನು ಮ್, ವಿನಂತಿ ಮಾಡ್ತೀನಿ. ಆ, ಆಮೇಲೆ ನಮ್ಮಲ್ಲಿ ಈಗ ಮ- ಈಗ ಒಂದ್ ಸುಮಾರು ಒಂದು ಟೂ ಎರಡ್ ಒಂದೂವರೆ ವರ್ಷದಿಂದ ಇವೆಲ್ಲ ರೋಡ್ ಎಲ್ಲ ಆಗಿತ್ತು, ಎಲ್ಲ ಚೆನ್ನಾಗಾಗಿ ಆಗಿತ್ತು road. Immediately twenty four into seven water ಅದು ಇದು ಅಂತ ಹೇಳಿ ಎಲ್ಲ ರೋಡ್ಗಳನ್ನು ಹಾಳು ಮಾಡ್ಬಿಟ್ಟಿದಾರ. ಇಲ್ಲಿ ಏನಾಗಿದೆ, ವಾಯು ಮಾಲಿನ್ಯ ಹೆಚ್ಚಾಗ್ಬಿಟ್ಟೈತಿ. ಮಕ್ಳು ಬರ್ತಾರ, ನಾವೆಲ್ಲರೂ ಓಡಾಡ್ತೀವಿ, ಮೂಗ್ ಮುಚ್ಕೊಳ್ದೆ ಗಾಡಿ ಹೊಡಿಯೋ ಪರಿಸ್ಥಿತಿನೇ ಆಗ್ಬಿಟ್ಟೈತಿ ನಮ್ದು. ಕೋವಿಡ್ ಟೈಮ್ ನಲ್ಲಿ ನಮ್ಗೆ ಆಕ್ಚುಲಿ ಮಾಸ್ಕ್ ಇತ್ತು. ಇವಾಗ ನಾವು ಕ್ಯಾಶುವಲ್ ಆಗಿ ನಮ್ಮ ಹೆಲ್ತ್ಗೋಸ್ಕರ, ನಾವು ವಾಯು ಮಾಲಿನ್ಯಕ್ಕೋಸ್ಕರ ನಾವು ಒಂದ್ ಮಾಸ್ಕ್ ಹಾಕೊಂಡು ಓಡಾಡುವಂತ ಪರಿಸ್ಥಿತಿ ಬಂದ್ಬಿಟ್ಟೈತಿ. ಯಾವಾಗಾದ್ರೂ ಒಮ್ಮೆ ಬರ್ತಾರ, ನೀರ್ ಬಿಡ್ತಾರ, ಹೋಗ್ತಾರ. ಆ, ಅವಾಗ ಅದು ಇದ ನಾರ್ಮಲ್ ಆಗ್ತೈತಿ. ಮತ್ತೆ ಮಳೆ ಬಂದಿರೋ ನಾರ್ಮಲ್ ಬಿಸಿಲು ಇರುವಾಗ ಮತ್ತೆ ಆಸ್ it is ಆಗ್ತೈತಿ. ಸೊ ಇವೆಲ್ಲದಕ್ಕೂ ಒಂದ್ ಪರಿಹಾರ ಬೇಕು. ಒಂದ್ಸತಿ ಒಂದ್ ಒಂದ್ ಗೌ ಸರ್ಕಾರದಿಂದ ಒಂದಿಷ್ಟು ಹಣನ ತಗೊಂಡು ಎಷ್ಟೋ ಕೋಟಿ ಖರ್ಚು ಮಾಡಿ ಈ ರಸ್ತೆಗಳನ್ನೆಲ್ಲ ಮಾಡಿದ್ಮೇಲೆ ಅದನ್ನೆಲ್ಲ ಮತ್ತೆ ಹಡ್ಡಿ ಅದನ್ನೆಲ್ಲ ಪೂರಾ ಆ, ಒಂದು ಹಾಳ್ ಮಾಡಿ ಮತ್ತೆ ಒಂದ್ ಐದು ವರ್ಷ ಇಲೆಕ್ಷನ್ ಬರೋ ಟೈಮಿಗೆ ಮತ್ತೆ ಅದೇ ಅಮೌಂಟ್ ಅನ್ನ ಮತ್ತೆ ರೋಡಿಗೆ ಹಾಕೋದು. ಅದನ್ನ ಮಾಡೋ ಬದಲು ಬೇರೆ ಏನಾದ್ರೂ ಒಂದು ಜನರಿಗಾಗ್ಲಿ, ಆ, ನಮ್ಮ ಒಂದು ಸಮಾಜಕ್ಕಾಗ್ಲಿ ಉಪಯೋಗವಾಗುವಂತ ಕೆಲವೊಂದು ಕೆಲಸಗಳಿಗೆ ಯೂಸ್ ಮಾಡ್ಕೊಳ್ಳೋದ್ ಬಿಟ್ಟು ಬರೀ ರೋಡು, ಆ, ಬರೀ ಪ್ರ ಹೆಚ್ಚಾಗಿ ನಮ್ಮ ಸರ್ಕಾರದ ದುಡ್ಡು ರೋಡಿಗೆ ಹೋಗ್ತಾ ಇದೆಯೇನೋ ಅಂತ ನಮ್ಗೊಂದ್ ಅನ್ಸ್ತಾ ಇದೆ. ಸೊ ಇದನ್ನ ಒಂದು ಮೇನ್ ತಡಿಬೇಕಾಗ್ತೈತಿ ನಮಗ್. ಸೊ ಅದಕ್ಕೋಸ್ಕರ ಆ, ಇದು ಎಲ್ಲ ವಿಷಯಕ್ಕೆ ನಮ್ಗೊಂದು ಕನ್ನಡ ಜನಶ್ರೀ ನಮ್ಗಿಲ್ಲಿ ನವನಗರದಲ್ಲಿ ಬಂದ ತುಂಬಾ ಅಂದ್ರೆ ತುಂಬಾ ಉಪಯೋಗ ಆಗುತ್ತೇನೋ ಅಂತ ನಮ್ದೊಂದ್ ಅನಿಸಿಕೆ. ಅದೇ ರೀತಿ ಅವ್ರು ನಮ್ಗ ಸಹಕಾರಿಯಾಗಿದ್ರ ನಾವು ಅವರಿಗೆ ಎಲ್ಲಾ ರೀತಿಯಿಂದ ಸಹಕಾರವಾಗಿ ತೋರಿಸ್ತೀವಿ ಅಂತ ಹೇಳಿ ನಮ್ಮ ಒಂದು ಸಖಿ ಮಹಿಳಾ ಮಂಡಳದ ಪರವಾಗಿ ನಾವು ಅವ್ರಿಗೊಂದು ಕಂಗ್ರಾಟ್ಸ್ ಹೇಳ್ತೀವಿ. ಸೊ ಕನ್ನಡ ಜನಶ್ರೀ ಆ, ತಂಡಕ್ಕೆ ನಮ್ಮ ಪರವಾಗಿ ಆಲ್ the best. ಎಲ್ಲರಿಗೂ all the best. Thank you.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ ಕನ್ನಡ ಜನಶ್ರೀ ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ, ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.